ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ನನ್ನ ಮರೆತು ಹ್ಯಾಂಗಿರ್ತಿ ಊರಾಗ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ. ಸಾಕು, ಅಬ್ಬ ರಗಡ್ ರಗಡಾಗೋತ್ರಿ. ಏನೇನ್ರಿ ಮಾಡ್ಬಾರ್ದ್ರಿ ಜೀವನದಾಗ? ಪ್ರೀತಿನ ಮಾಡಕ್ ಹೋಗ್ಬಾರ್ದು. ಏನ್ ಮಾಡೋದು ಹೇಳ್ರಿ? ನಾನೇನು ಮಾಡಿಲ್ಲ, ಆದ್ರ ನನಗೆ ಮಾಡ್ ಮಾಡಂತೇಳಿ ಇಬ್ಬರು ಗಂಟೆ ಬಿದ್ದಾರ್ರಿ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದವೇ ಸಾರಿದೆ ಕೇಳಿದು, ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಸೇರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಅವರಿಬ್ಬರೊಳಗ ಯಾರನ್ನ ಮದುವೆ ಆಗ್ಬೇಕು ಅನ್ನೋದು ಗೊತ್ತಾಗವಲ್ದು. ಮದುವೆ ಆಗ್ಬೇಕಂದ್ರೆ ಇಬ್ಬರೊಳಗೆ ಯಾರು ಖರೆ ಪ್ರೀತಿ ಐತು, ಯಾರ್ದು ಸುಳ್ಳು ಐತೆ ಅನ್ನೋದು ಗೊತ್ತಾಗವಲ್ದು. ಏನಾರ ಯಾಕಾಗ್ಲಿ, ಇವತ್ತು ನಮ್ಮಪ್ಪ ಬಂದ್ರ ಅವನ ಬೆಟ್ಟಾಗಿ ಕೇಳಿ ಇಬ್ಬರೊಳಗಿನ ಒಬ್ಬರನ್ನ ಮದುವೆ ಮಾಡ್ಕೊಂಡು ಆರಾಮಾಗಿದ್ದು ಬಿಟ್ರಾತ್. ನೆನೆಸೋದ್ರೊಳಗ ನಮ್ಮಪ್ಪ ಇತ್ತಾಗ ಬರಾಕತ್ತಾನ, ಬರ್ಲಿ.
ಏನು ಮಾಮಗಳ ಖುಷಿಲೇ ಏನೇನೋ ಹಾಡಾಡಕತ್ತೈತಿಲ್ಲ.
ಏನ್ ಕೇಳ್ತೆಪ್ಪ, ಬಾಳ್ ಖುಷಿ ಆಗ್ಬಿಟ್ಟೈತಿ ಇವತ್ತು.
ಪ್ರೀತಿ ಮಾಡಬಾರದು ಜಗಕ್ಕೆ ಹೆದರಬಾರದು ಚಾಲು ಮಾಡಿಲ್ಲ ಏನಿದ?
ಹೌದಪ್ಪ, ಅದ ಹೇಳಾಕ ನಿನ್ನ ದಾರಿನ ಕಾಯಕತ್ತಿದ್ನಿ.
ಹ್ಮ್
ಯಪ್ಪ, ಬಾಳ ದಿವಸದಿಂದ ನೀನ್ ಮುಂದೊಂದು ಮಾತು ಹೇಳ್ಬೇಕು ಅನ್ಕೊಂಡಿದೀನಿ, ಹೇಳೆ.
ಹೇಳ.
ನೀ ಸಿಟ್ಟಾಗ್ಬಾರ್ದ, ಬೈಬಾರ್ದ ಯಪ್ಪ.
ಏ ಒಟ್ಟ ಸಿಟ್ಟಾಗಂಗಿಲ್ಲವ, ಏ ಒಟ್ಟ ಬೇಯಂಗಿಲ್ಲ. ಹಾ ಹೇಳ.
ಮತ್ತ ಇತ್ತಿತ್ಲಾಗ ನನಗಿಬ್ರು ಮಾಡಕತ್ತಾರ ಯಪ್ಪ.
ಮತ್ತ ಇತ್ತತ್ಲಾಗ ಏನದ ಪ್ರೀತಿ ಅಂದೆ ನೀನು ಮತ್ನ ಬೇರೆ ತಿಳ್ಕೊಂಡಿನ.
ಪ್ರೀತಿ ಯಪ್ಪ, ಪ್ರೀತಿ. ಹ್ಞೂ, ಏ ಹಂಗಲ್ಲ ಇಲ್ಲಪ್ಪ, ನಾನು ನಿನ್ನ ಮಗಳಲ್ಲೇನ?
ಹಾ ಹಾ
ಹ್ಮ್, ಹಂಗೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ನೀ. ಪ್ರೀತಿ ಮಾಡಾಕತ್ತಾರ.
ಯಾರ್ಯಾರ?
ಒಬ್ಬವ ಗೌಡ್ರ ಮನೆಗೆ ಆಳದನಲ್ಲ ಗೌಡ್ರ, ಇನ್ನೊಬ್ಬ ಗೌಡ್ರಳೆ ಹರಿಬ್ಬ.
ಹಾ ಹರಿಬ್ಬ
ಹ್ಮ್, ಆದ್ರೆ ಇವ್ರಿಬ್ರೊಳಗೆ ಯಾರ್ದು ಖರೆ ಪ್ರೀತಿ ಐತೋ ಯಾರ್ದು ಸುಳ್ಳು ಐತೆ ಅನ್ನೋದು ಗೊತ್ತಾಗೋಲ್ದಪ್ಪ ನನಗೆ.
ಒಟ್ಟ ಗೊತ್ತಾಗಲ್ಲ ನಿನ್ಗೆ.
ಒಟ್ಟು ಗೊತ್ತಾಗೋಲ್ದ.
ನಾವೊಂದು ಕಿವ್ಯಾಗ ಮಾತು ಹೇಳ್ತೀನಿ, ಹಂಗೆ ಮಾಡಿಬಿಡ.
ಹರಿಬಾಬಂದು ಕರೆ ಐತಂತಾರ ನೋಡು.
ಹರಿಬಾಬನ್ ಕರೆ ಐತೆ ಲಾಸ್ಟ್ ಕೈ ಬಿಟ್ಟು ನಾ
ಏನ್ ಮಾಡ್ಬೇಕು? ಖರೆ ಪ್ರೀತಿ ಐತಿ ಅಂತ ತಿಳ್ಕೊಬೇಕಾದ್ರ ನಾ ಏನ್ ಮಾಡ್ಬೇಕು?
ಒಂದು ಕಿವ್ಯಾಗ ಮಾತು ಹೇಳ್ತಾನ, ಹಂಗೆ ಮಾಡ್ಬೇಡಿ, ನಿನ್ ಕೆಲಸ ಸಕ್ಸಸ್.
ಹೌದಾ?
ಹಾ
ಹೇಳ, ಜಲ್ದಿ ಹೇಳ.
ಇತ್ತು ಸಕ್ಸಸ್ ನಿನ್ ಕೆಲಸ.
ಇಷ್ಟು ಮಾಡಿದ್ರ ಸಕ್ಸಸ್ ಆತ್ ತಗೋ.
ಹಾ ನಿನ್ನ ಮ್ಯಾಲ ಯಾರು ಪ್ರೀತಿ ಐತೆ ಅನ್ನೋದು ಗೊತ್ತಾಗ್ಬಿಡ್ತೈತೆ.
ಹೌದಾ?
ಹಾ
ಆತಪ್ಪ, ಯಾವಾಗ ನೀ ಈ ಮಾತು ಹೇಳಿದ ಮ್ಯಾಗ ಇವತ್ತಿನಿಂದ ಈ ಕೆಲಸ ಶುರು ಹಚ್ಕೊಂಡ್ಬಿಡ್ತೀನಿ.
ಹಾ ನಾ ಬರ್ಲೇವ?
ಯಪ್ಪ, ನನಗ ನೀ ಮದ್ವೆ ಜಲ್ದಿ ಮಾಡ್ಬಿಡ.
ಹ್ಮ್ ಹ್ಞೂ ಹಾ ನಿಮ್ಮ ಯಾಕೆ ಮಾಡ್ಲಿವ?
ಹ್ಞೂ, ಮತ್ತ ಎಷ್ಟು ದಿವಸ ಅಂತ ತಡ್ಕೊಳ್ಳಿ ನಾನು? ನನಗ ಸಾಕಾಗ್ಬಿಟ್ಟೈತಿ.
ಏ ಮಾಡ್ಕೊಂಡೆ ಬಿಡಕ.
ಯಪ್ಪ ಯಪ್ಪ, ಗೆಂಡಸ ಕುಡ್ಕ್ಯಾಗ ಹಾಕಿ ಕುದ್ದಸ, ಗಂಡನ ಮನಿಗೆ ಕಳಸ, ಕೈಗೆ ಬಳಿಯ ತೊಡಸ.
ಯಪ್ಪ ಯಪ್ಪ ಗೆಣಸ ಗುಡ್ಡ ಹಾಕಿ ಅಗಸ, ಗಂಡನ ಮನೆಗೆ ಕಳಸ, ಹತ್ತತೀನ ಹೊರಸ. ಆತ ನೆನಪೈತಿಲ್ಲ?
ಹಾ ಏ ನೆನಪೈತೆ.
ಸರಿಪ್ಪ.
ಪಟ್ನ ನನಗೆ ಹಸು ಆಗೈತಿ, ಪಟ್ ಮನೆ ಕಡೆ ಬಾ ನೀನ್ ಅವನ.
ಹೌದಾ? ಆತ ಹಂಗಿದ್ರೆ ನೀ ಗೌಡ್ರ ಮನೆಗೆ ಏನ್ ಕೆಲಸ ಐತಿ ಲಗುನ ಮುಗಿಸ್ಕೊಂಡು ಮನೆಗೆ ಬಂದ್ಬಿಡ. ಅಷ್ಟೊತ್ತಿಗೆ ಬಿಸಿ ಅಡಿಗೆ ಮಾಡಿಟ್ಟಿರ್ತೀನಿ, ನೀವು ಊಟ ಮಾಡಿ ಮಲ್ಕೊಳ್ವಂತೆ.
ಬಾ ಜಲ್ದಿ ಬರುವ.
ಟಾಟಾ.
ಬಾಯ್.
ಅಂತೂ ನಮ್ಮಪ್ಪ ಬಾಳ ಬೆರಿಕಿರ್ಯ ಮತ್ತ. ಆತ ನಮ್ಮಪ್ಪ ಯಾವಾಗ ಮಾತು ಹೇಳ ನನ್ ಮ್ಯಾಗ ಇವತ್ತಿನಿಂದ ಈ ಕೆಲಸ ಶುರು ಹಚ್ಕೋಬೇಕು. ಬರ್ಲಿ ಇವತ್ತು ಬರ್ಲಿ.
ಕಿನಾಲ ನೀರ ಬಂದಾಗ ಹುಡುಗ್ಯರ ಒಗಿಲಕ ಹೊಂಟಾರು, ಕಿನಾಲ ನೀರ ಬಂದಾಗ ಹುಡುಗ್ಯರ ಒಗಿಲಕ ಹೊಂಟಾರು. ಮುಂದ್ ಮುಂದ ಹುಡುಗ್ಯಾರು ಇವರ ಹಿಂದಿನ ಹುಡುಗರು ಹೋಗ್ತಾರು ಆಡ್ತಾರು. ಸಂಜೆ ತನ ಜ್ಞಾನ ಒಣಗಿಸ್ತಾರು, ಮತ್ತ ಮನೆ ಮಂದಿ ಕಣ್ಣಾಗ ಮಣ್ಣ ಒಗಿತಾರು. ಚಮಚಾಗೇರಿ ಮುದುಕ್ಯಾರ ಕೈಯಾಗ ಚೀಟಿ ಕೊಡ್ತಾರು, ಆ ಚೀಟಿ ಒಳಗ ಕೂಡು ಟಾಯಮ ಬರಿತಾರು. ಚಮಚಾಗೇರಿ ಮುದುಕ್ಯಾರ ಕೈಯಾಗ ಚೀಟಿ ಕೊಡ್ತಾರು, ಆ ಚೀಟಿ ಒಳಗ ಕೂಡು ಟಾಯಮ ಬರಿತಾರು. ಸಾಬನಕಂತ ರೊಕ್ಕ ಕೇಳಿ, ಸಾಬನಕಂತ ರೊಕ್ಕ ಕೇಳಿ ಸಿಕ್ಕಾಪಟ್ಟಿ ಸಾರ ಗುಟಕ ತಿನ್ನೋದು ನಡೆದಾರು.
ಹದಗೆಟ್ಟು ಹೋಗೈತಿ ಜೀವನ,
ಹೌದಾ?
ಫೋನ್ ಮಾಡುವಲ್ಯೋ ನಿನ್ನವನ.
ನಿನ್ನೆ ಹಚ್ಚಿದ್ದೆ.
ಹದಗೆಟ್ಟ ಹೋಗೈತಿ ಜೀವನ, ಫೋನ್ ಮಾಡುವಲ್ಯೋ ನಿನ್ನವನ.
ಹ
ಯಾಕರ ಹತ್ತಿದಿ ನಿನ್ನ ಬೆನ್ನ, ಓದಿದ್ರೆ ಹಿಡಿತೀನಿ ನೌಕರಿನ. ಹಗಲತ್ತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಕೆಳದೈತೆ ನಿನ್ನ ಪಾನ, ಮಾಡಿದಿ ಮೋಸಾನ. ಹದಗೆಟ್ಟ ಹೋಗೈತಿ ಜೀವನ, ಫೋನ್ ಮಾಡುವಲ್ಯೋ ನಿನ್ನವನ, ಫೋನ್ ಮಾಡುವಲ್ಯೋ ನಿನ್ನವನ.
ಐತಾರ ಅಮವಾಸಿ ಮಾಡ್ಯಾಳ ದಾಸಿ, ಮಾವಾಗ ತಿನಿಸ್ಯಾಳ ರಮಸಿ, ಓ ಹಾಲ ಕೊಟ್ಟಾಳ ಸೋಸಿ. ಐತಾರ ಅಮವಾಸಿ ಮಾಡ್ಯಾಳ ದಾಸಿ, ಮಾವಾಗ ತಿನಿಸ್ಯಾಳ ರಮಸಿ, ಹಾಲ ಕೊಟ್ಟಾಳ ಸೋಸಿ. ಗೌಡ್ರ ಏನ್ ಹೇಳ್ಯಾರ ನಿಂಗ?
ಏನ್ ಹೇಳಿದ್ರು?
ಹರ್ಯಾಕ ಹೋಗಂತ ಹೇಳ್ಯಾರಲ್ಲ, ಕಾಯಿಪಲ್ಲೆ ಹರ್ಯಾಕ ಹೋಗಂತ ಹೇಳ್ಯಾರಲ್ಲ ನಿನಂಗ.
ಏಯ್ ಹಂಗೆ ಹೇಳಿಲ್ಲ.
ಏ ಗೌರಿ ಇವನ್ ಹರ್ದನ ಇಟ್ಟಿಟ್ಟುದ್ದಿರ್ತಾವಲ್ಲ, ಇಟ್ಟಿಟ್ಟುದ್ದಿರ್ತಾವ, ಮುಂದೆ ಚೂಪ್ ಇರ್ತತಿ, ಹಿಂದೆ ತಾಪ ತಾಪದಿರ್ತತಿ.
ಯಾವ ಅಂತವ್ ಬಾಳ ಅದಾವು. ಏಯ್ ಹಂಗ ಹೇಳಿದ್ರು ಗೊತ್ತಾಗಂಗಿಲ್ಲಪ್ಪ.
ಮೂಡ್ಲಂಗಿ ಮೂಡ್ಲಂಗಿ ಆಯ್ತು ಆಯ್ತು, ಇರ್ಲಿ, ಅವರು ಬೇಕು ಮುಗಿಲ್ಲ.
ಇಲ್ಲ, ಮುಗಿಲಿ ಮುಗಿಲಿ.
ಹಾಂ, ಎಲ್ಲಿಗಪ್ಪ ನಾ ಹಾಕೋತನ ಮತ್ತೆ. ಧನ್ಯವಾದಗಳು ಅಣ್ಣ, ಹತ್ತು ರೂಪಾಯಿ ಕೊಟ್ಟದಾನ. ಹಾಂ,
ಸರಿ, ಅದಕ್ಕೊಂದು ಹೆಸರು ಏನ?
ಮೂಡ್ಲಂಗಿ ಮೂಡ್ಲಂಗಿ ಮೂಡ್ಲಂಗಿ.
ಅಯ್ಯ ನಿನ್ನ ಮೂಲಂಗಿ ಅನ್ನಂಗಿಲ್ಲ ಅದಕ್ಕ, ಮೂಲಂಗಿ.
ಹಾ, ಮತ್ತೇನಂತಾರ ಅದಕ್ಕೆ? ಮೂಲಂಗಿ ಅಂತಾರ.
ಹ್ಮ್,
ಬರಬ್ರಿ ಅವ್ನು ಎಟ್ಟು ಬುಟ್ಟಿ ಹರಿದಿ?
ಐದು ಬೊಟ್ಟಿ.
ಮತ್ತ ಇವನ್ ಹರ್ದೇನ?
ಯಾವ
ಅವು ಇಟ್ಟು ಇರ್ತಾವ, ಮುಂದೆ ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ನೋಡ.
ಏ ಏನು ಹಂಗಂದ್ರ?
ನೋಡ, ನಿಮ್ಮ ಅಣ್ಣ ಹೇಳತ್ತಾನ ಬೆಂಡೆಕಾಯಿ ಅಂತ ಹೇಳಿ. ಬೆಂಡೆಕಾಯಿ ಅವನು ಎಟ್ಟು ಹರಿದೆ?
ಬೆಂಡೆಕಾಯಿ ಅವನು ಐದು ಬುಟ್ಟಿ ಹರಿದೀನಿ.
ಅವನು ಐದು ಬುಟ್ಟಿ ಹರಿದೆ. ಮತ್ತೆ ಇವನು ಹರ್ದೇನ?
ಹೌದು. ಯಾವ
ಬಡ್ಡ್ಯಾಗ ಗುಂಡಿರ್ತೈತೆ, ಮ್ಯಾಲ ವಾಂಕಿರತಿ, ವಾಂಕಿ ಮುಳ್ಮುಳು ಇರ್ತೈತಿ ನೋಡ. ಬಡ್ಡ್ಯಾಗ ಗುಂಡಿರ್ತೈತೆ, ಮ್ಯಾಲ ವಾಂಕಿರತಿ, ವಾಂಕಿ ಮುಳ್ಮುಳು ಇರ್ತೈತಿ. ಹಾ, ಅದ್ನೇನ್ ಕೇಳ್ತಿ?
ಬದ್ನಿಕಾಯಿ ಅವನು ಐದು ಬುಟ್ಟಿ ಹರಿದೀನಿ.
ಹಾ, ಅವನು ಎಟ್ಟು ಹರಿದೆ? ಅವನು ಐದು ಬುಟ್ಟಿ ಹರಿದೆ. ಒಟ್ಟು ಟೋಟಲ್ ಎಷ್ಟು ಆಗ್ತದ?
ಐದು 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 ಎಷ್ಟಾತು? ಹದಿನೈದು ಬುಟ್ಟಿ.
ಐದು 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 ಹದಿನೈದು.
ಹ್ಮ್ ಹ್ಮ್ ಹೇಳಿ, ಏನ್ ಮಾಡ ಮಾರೋಣ
ಒಂದ್ ಕೆಲಸ ಮಾಡುನು, ಹದಿನೈದು ಬುಟ್ಟಿ ಎಲ್ಲ ಮಾರುನು, ಐದು ಬುಟ್ಟಿ ಗೌಡಪ್ಪನ ಹೆಸರಲ್ಲೇ ಹಚ್ಚುನು, ಹತ್ತು ಬುಟ್ಟಿ ಇಬ್ರು ಕೂಡ ಕಥಮ್ ಮಾಡಿಬಿಟ್ಟು ಹೋಲೆ.
ಹಚ್ಚೋನು. ಏ ಯವ್ವ, ಒಲ್ಲಪ್ಪ ಯಪ್ಪನ, ಅಲ್ಲ ನಿನ್ನ ಅನ್ನ ಕೊಟ್ಟ ದನಿಯವ್ರು ನಮಗ, ಅವ್ರಿಗೆ ಮೋಸ ಮಾಡಕ್ ನನ್ನ ಮನಸ್ಸು ಒಪ್ಪಂಗಿಲ್ಲ, ನಾ ಬರಂಗಿಲ್ಲ.
ಯಾಕ ಅನ್ನ ಕೊಟ್ಟದ
ಇದಕ್ಕೆ ಏನಾಗೈತಿ
ಈಗ ನಾನು ಬಾಳೆ ಏನಾಗೈತಿ ಗೊತ್ತೈತಿಲ್ವ? ಸಾಯು ಮಠ ಸಾಲಿ ಕಲ್ತ್ರು ಸಾಯವಾಗ್ಲಿಲ್ಲತ್ತ. ಹತ್ತು ವರ್ಷ ಆತ ಅವ್ನ ಮನ್ಯಾಗ ದುಡ್ಯಾಕೈತಿ. ಗೌಡಪ್ಪನ ಮನ್ಯಾಗ ಇದೊಂದು ಅಂಗಿ ಇದೊಂದು ಚಾಟಿ ಬಿಟ್ರೆ ಅಲ್ಲಿ ಏನೂ ಇಲ್ಲ. ಗೌರಿ, ಜೀವನದಾಗ ಮುಂದೆ ಬರ್ಬೇಕಾರ ದೋ ನಂಬರ್ ಮಾಡ್ರೆ ಮುಂದೆ ಬರೋದಕ್ಕೆ. ನೀ ಎಟ್ಟು ನೀ ಎತ್ತು ದುಡಿದ್ರು ಮತ್ತೆ ನಾಳೆ ಮುಂದಿನ ಊರಿಗೆ ತಿಳಿದ ಕ್ಯಾಂಪ್ ನಾವು ಗಪ್ ಹೋಗೋಣ, ಅದೇ ಮಾಡ್ತೀವಿ.
ನೋಡ, ಹೊತ್ ಹೊತ್ತು ಉಂಟ ಮುಟ್ಟ ಇಲ್ಲ ಬೇಕಿದ್ರೆ ನಿಂದಿರ್ತೀನಿ ನಾ, ಮುಂದಕ್ಕೆ ಹೋಗೋದು ಬೇಡ. ನಮ್ಮ ಗೌಡ್ರಿಗೆ ಮೋಸ ಮಾಡಂಗಿಲ್ಲ.
ಗೌಡ್ರಿಗೆ ಮೋಸ ಮಾಡಂಗಿಲ್ಲ.
ಏ ಹೇ ಆಗ್ಲಾರ್ದ.
ಏ ಸೋಮ್ ಹೂವಣ್ಣ, ಏ ಪಿಕ್ಚರ್ ನೋಡಿ ಬರ್ರಿ ಪಿಕ್ಚರ್.
ಏ ಒಲೆ ಒಲೆ ಒಲೆ, ಏ ಬೇಡ ಪಿಕ್ಚರ್.
ಈಕಿ ಪಿಕ್ಚರ್ ಅಂದ್ರೆ ಕಿವಿನಲ್ಲಿ ನೆಟ್ಟಗ ನಿಂದಿರ್ತಾವ ಯಪ್ಪ.
ಹೌದಾ? ಯಾವ್ದು
ಭಾರಿ ಐತೆ ಅಂತ ಇಷ್ಟುದ್ ಹೀರೋದಾನಂತ, ಇಷ್ಟುದ್ ಹೀರೋನ್ ಇದಾಳಂತ ನೋಡ.
ಪಿಕ್ಚರ್ ಒಳಗೆ ಇಟ್ಟಿಟ್ಟದು ಹೀರೋ?
ಹಾ, ಅದಾರಂತ.
ಅದ್ರ ಹೆಸರೇನು?
ಆ ಇದು ಯಾವ್ದಪ್ಪ ಅದ ಚಲುವಿನ ಚಿಪ್ಪಾಡಿ ಅಂತ ನೋಡೋದು.
ಅಯ್ಯಯ್ಯಯ್ಯಯ್ಯಯ್ಯ, ನಿನ್ನ ಬಾಯಿ ಎಲ್ಲದ ಮೊಸರು ಗಡಿಗೆ ಆಗೈತದ.
ಯಾಕ ಮತ್ತೇನದು?
ಚೆಲುವಿನ ಚಿಪ್ಪಾಡ್ ಅಂತಾರೆ ಏನದಕ್ಕ? ಚೆಲುವಿನ ಚಿತ್ತಾರ.
ನಾವು ಹೋಗೋಣ ಎತ್ತಾರ.
ಉಲ್ಲಾಸದ ಹೂಮಳೆ ನೋಡಿ ಇಲ್ಲ?
ಮೊದಲ ಚೆಲುವೆ ಇತ್ತದ. ಹ್ಮ್, ಮೊದಲು ಇತ್ತದ.
ಹ್ಮ್,
ಮೊದಲು ಚೆಲುವಿನ ಚಿತ್ತಾರ ಇತ್ತು.
ಈಗೇನಾಗೈತಿ
ಚೆಲುವಿನ ಚಿತ್ತಾರದಿಂದ ತಂದು ಚೆಲುವಿನ ಚಿಪ್ಪಾಡಿ ನಿಂದ್ರಿಸಿದವ್ರು ನಿಮ್ಮ ನೋಡ್ಬೇಕು.
ಅಂದ್ರ?
ಆ ಪಿಕ್ಚರ್ ಬಂದಾಗ ನೋಡ್ಬೇಕು ನೀವು, ಹುಡುಗ ಹುಡುಗಿ ಕುಡುದು ಪಿಕ್ಚರ್ ನೋಡುದು, ಓಡಿ ಹೋಗುದು. ಮನ್ಯಾಗ ಅವ್ವ ಅಪ್ಪ ನಿಮ್ಮ ಹೆನಕ್ ಹಿಂಗ ಹತ್ಕೋತ ಕೂತಾವಾಗ.
ತಡಿ, ಯಾರಿಗೆ ಹೇಳ್ದಿ ಈ ಮಾತು?
ಹಾ, ಈಗ ಹೊಳಿ ಹಚ್ಚಕದಾರಲ್ಲ ಅವ್ರಿಗೆ.
ಚಲೋ ಅದು ಹೋಗಿ ಹೇಳಂಗಾರ.
ಇಲ್ಲೇ ನೀನ ಮುಂದೆ ನಿನಗ ಹೇಳ್ತಾರ, ಮಂದಿಗೆ ಹೇಳ್ತಾರ.
ಏ ನನಗೆ ಯಾಕೆ ಕೇಳ್ತೇ ನಿನ್ನ? ನಾ ಏನು ಓಡೋಗಿನ ಇಲ್ಲೇ ನಿನ್ನ ಮಗಲಾಗಿ ನಿಂತ್ಕೊಂಡಿನಲ್ಲ.
ಇಲ್ಲೇ ಬಿಡ್ ನೀ, ಇದು ಬೇಡ ಪಿಕ್ಚರ್ ಬೇಡ.
ಹಾ ಬೇಡ.
ಮತ್ತೆ ಯಾವ್ದು ನೋನು?
ಹಿಂದಿ.
ಹಿಂದಿ ನಂಗೆ ತಿಳಿಯಂಗಿಲ್ಲ.
ಏ ಬಾಳ ಹಿಂದದಿನಿ ಇನ್ನ.
ಯಾಕ?
ನಮ್ಮ ದೇಶದ ರಾಷ್ಟ್ರೀಯ ಭಾಷೆ ಇದು, ಮೊದಲು ಅದನ್ನು ಕಲಿಬೇಕು.
ಏಯ್ ನಿನ್ನ ದೇಶ ಆತ್ರಿ, ನಾ ಸಾಲಿನ ಕಲ್ತ್ರಿ ಎಲ್ಲಿ ಬರ್ತೈತೆ ಅದ್ ನನಗ?
ಅಯ್ಯೋ ನನ್ನ ಕರ್ಮ, ಹೋಗ್ಲೆ ತೆಲುಗು ನೋಡಕ್ ಹೋಗೋ ನಡಿ.
ಹಾ, ತೆಲುಗುಗ ನನಗ ಅಂತಿ ಭಾಳ ಅಜ ಗಜಾಂತರ ಪರ್ಕೈತಿ ನಾ.
ಅದು ಅದನ್ನು ಬೇಡ.
ಹಾ, ಗೊತ್ತಾಗೋಲ್ಲ ಮತ್ತೆ ಅವನು
ಹಂಗಿದ್ರೆ ಮತ್ತೆ ಯಾವ್ದು ನೋಡೋನು? ಹೌದು ಹುಲಿಯ ನೋಡ ನೋಡವ ಯೂಟ್ಯೂಬ್ನಾಗ ಇಂಗ್ಲಿಷ್ ಪಿಕ್ಚರ್ ನೋಡಕ್ ಹೋಗೋ ನಡಿ. ಹೆಂಗಿರ
ಯಾವ್ದೋ ತಮ್ಮ.
ಹಿಂಗೆ ಹಿಂಗ ಇರ್ತಿತ್ತಲ್ಲ.
ಶಾಂತವು ಪಾವು ಪಾವು ಈ ಸೌಂಡ್ ಆಗಿ ಬರಂಗಿಲ್ಲ ನನಗೆ.
ಏಯ್
ಬೇಡಪ್ಪ ಈ ಪಿಕ್ಚರ್ ಒಟ್ಟೆ ಬೇಡ ನನಗೆ.
ಮನುಷ್ಯ ಹುಟ್ಟಿದ ಮ್ಯಾಗ ಒಮ್ಮೆ ಜೀವನದಾಗ ಇಂಗ್ಲಿಷ್ ಪಿಕ್ಚರ್ ನೋಡಿರ್ಬೇಕು, ಅನುಭವ ಹೆಚ್ಚಾಕೈತಿ, ಹುರ್ರಪ್ಪು ಬರ್ತೈತಿ ಅದು.
ಹಾ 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 ಹುರುಪು ಬರಂಗಿಲ್ಲ. ಅವನು ನೋಡಿ ಹುರುಪು ಅನ್ನಕತ್ತಾನ. ಎಲ್ಲೋ ಮಾರ, ಅದ ಇಂಗ್ಲೀಷ್ ಪಿಕ್ಚರ್ ಎಲ್ಲ ಜೀವನದಾಗ ಮನುಷ್ಯ ಆಗಿ ಹುಟ್ಟಿದ ಕನ್ನಡ ಪಿಕ್ಚರ್ ನೋಡ್ಬೇಕ. ಈಗ ಇಂಗ್ಲೀಷ್ ಪಿಕ್ಚರ್ ಆತ ಅವ್ರಿಗೆ ಹೇಳ್ಬಿಡಿ, ನೀವು ಒಂದೊಂದು ಪ್ಯಾಕೇಜ ಕಟ್ಟಿಸ್ಬಿಡ್ತಾರೆ ನಿನಗೆ.
ಭಾಳ ಚಲೋ ಆತಲ್ಲ ಪುಗಿಸಟ್ಟಿ ನೋಡೋದು ಬರೋದು, ಅದ್ರಾಗ ಏನೋ ಹೋಗಲಿ ಬಿಡ, ಇದು ಬೇಡಂತಿ.
ಹಾ ಹಾ ಮತ್ತಾವ್ದು ನೋಡು, ಯಾವ ಭಕ್ತ ಬರ್ಲಾದ ನೋಡು, ಭಾರಿ ಐತ್ಲಿ ಅದು.
ಮತ್ತೆ ಯಾವ್ದು ನೋಡೋಣ ಹೇಳ. ಹೇಳ ನೀನೇ ಹೇಳ. ಅಯ್ಯೋ ಅಯ್ಯೋ ಹೋಗ ನೀನ ಹೋಗ.
ಯಾಕ
ಭಕ್ತ ಪ್ರಹ್ಲಾದ ನೋಡೋ ವಯಸ್ಸ ಇದು.
ಅಂದ್ರ
ಅದನ್ನ ನೋಡಿ ಬೆಳ್ತನಕ ಗುಡಿಯಾಗ ಕುತ್ಕೊಂಡು ಭಜನೆ ಮಾಡ್ಲೇನ?
ಇದು ಭಜನೆ ಮಾಡೋ ಭಕ್ತ ಪ್ರಹ್ಲಾದ ಅಲ್ಲ, ಆ ಭಕ್ತ ಪ್ರಹ್ಲಾದ ಬೇರೆ, ಇದು ಅವಗಾಡ ಭಕ್ತ ಪ್ರಹ್ಲಾದ.
ಮತ್ತೆ ಯಾವ್ದು ಇದು? ಮತ್ತಿದ ಹೆಂಗ?
ಆ ಭಕ್ತ ಪ್ರಹ್ಲಾದ ಕಂಬಾಸಿ ಹೊರಗೆ ಬರ್ತದ ಅವ.
ಹಾ
ಇವ್ ಹಂಗಿಲ್ಲ, ಇವ್ ಭಕ್ತ ಪ್ರಹ್ಲಾದ ಇವ ಇವ್ ಕಂಬಾಸಿ. ಹ್ಞೂ
ಬಾ. ಅಯ್ಯೋ ನೀನ ಒಳಗ್ ಹೋಗ್ಕೊಂಡ್ರು ಹಳಿದಾಗೈತದು.
ಯಪ್ಪ, ಎಷ್ಟು ಹಳಿದಾಗೈತಿ ಹೊಸಾದಾಗೈತಿ, ನನಗೆ ದಿಕ್ಕ ಹರಿತು ನೋಡಪ್ಪ, ಗೊತ್ತಾಗವಾತ್ರ ರೊಟ್ಟ
ಅಲ್ಲ ಬೇಕಿದ್ರೆ ಎಲ್ಲರೂ ಕುಂತವ್ರನ್ನ ಕೇಳ, ಭಕ್ತ ಪ್ರಹ್ಲಾದ್ರ ಪಿಕ್ಚರ್ ಹಳಿದೈತೆ ಹೊಸದೈತೆ ಅವ್ರ ಹೇಳಿ. ಹಳಿದೈತೆ ಅದು, ಅದಕ್ಕ ಬ್ಯಾಡ.
ಹಳಿದೈತೆ ಅವ.
ಹೊಸಾದ ಹುರ್ರಪ್ಪು ಎಬ್ಸುವಂತದ್ದು ಹೇಳಿ ಯಾವ್ದು?
ಹೊರಪು ಎಬ್ಸಾರ ಒಂದಾಯ್ತು ನೋಡು.
ಹಾ ಯಾವ್ದದು?
ಅಲ್ಲೇ ನೋಡ್ತಿ ಇಲ್ಲಿ ನೋಡ, ಏಯ್ ಅಲ್ಲೇ ನೋಡ್ತಿ ಇಲ್ಲಿ ನೋಡ, ಅಲ್ಲೇ ನೋಡ್ತಿ ಇಲ್ಲಿ ನೋಡ, ಅಲ್ಲೇ ನೋಡ್ತಿ ಇಲ್ಲಿ ನೋಡ.
ಎಲ್ಲಿ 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 ನೋಡ್ಲಿ? ಎಲ್ಲಿ
ಪಿಕ್ಚರ್ ಹೆಸರ ಅಲ್ಲೇ ನೋಡ್ತಿ ಇಲ್ಲಿ ನೋಡ. ಈಗ ನೋಡ ಅಂದ ಬಿಡಿಗೆ ಅಲ್ಲಿ ನೋಡಕತ್ಲ
ಪಿಕ್ಚರ್ ಹೆಸರ? ಹೌದು, ಮತ್ತೆ ಅಲ್ಲಿ ನೋಡ್ಲಾರ್ದ ಏನು ಇಲ್ಲಿ ನೋಡ್ಲೇನ?
ಹಿಂಗಂದ ನೋಡ್ ನೋಡು, ಎಲ್ಲಿ ನೋಡ್ತಿ ನೋಡು ಬಾರ ಪಿಕ್ಚರ್ ಹೆಸರು.
ಓ ಅಂತೇಳಿ ಮರೆ ಪಿಕ್ಚರ್ ಹೆಸರು ಹೆಂಗೈತೆ ನೋಡಿ.
ಹಾ
ಹಾಗಾರೆ ಈ ನಮ್ಮನೆ ಪಿಕ್ಚರ್ ಹೆಸರು ಇರ್ಬೇಕಾದ್ರೆ ಇಲ್ಲ ಪಿಕ್ಚರ್ ಹೆಂಗಿರ್ಬೇಕು?
ಹೆಂಗಿರ್ಬೇಕಲ್ಲ.
ಅವ ಎಲ್ಲಿ ನೋಡಂತಾನ ಅಲ್ಲಿ ಬಗ್ಗಿ ನೋಡಕ್ ಹೋಗೋ ನಡಿ.
ನೀ ಬಗ್ಗಿ ನೋಡ್ತಂದ್ರ ನಾ ಎಲ್ಲಿ ಬಿಡ್ತಾನ ಮಗ, ನಾನು ಬಗ್ಗಿ ಬಗ್ಗಿ ನೋಡ್ತೇನೆ ನೋಡಕ್ಕೆ.
ಇಬ್ರು ಸೇರ ನೋಡಕ್ ಹೋಗೋದಲ್ಲಿ.
ಬರೇ ಪಿಕ್ಚರ್ ನೋಡೋದಾತ್ಲೆ, ಲವ್ ಮಾಡಿದ್ವಿ ಎಲ್ಲ ಆತನ ಮದುವೆ ಆಗೋದು ಯಾವಾಗ ನಾವು?
ಹೌದು, ನಿನ್ನ ಮದ್ವೆ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ಬೇಕಾದ್ರ ನಮ್ಮ ಅಪ್ಪನ ಕಿರಿಕಿರಿ ಬಾಳ ಬಿಟ್ಟೈತಿ.
ಹಾ ಮತ್ತ ಒಂದ್ ಕೆಲಸ ಮಾಡ್ಲಕೋಗ್ರಿ, ರಾತ್ರಿ ನಿಮ್ಮ ಅಪ್ಪ ಮಕ್ಕೊಂಡಿರ್ತಾನ, ಅವಾಗ ಒಂದ್ ದೊಡ್ಡ ಕಲ್ಲು ಹಿರ್ಕೊಂಡ್ ಬಿಡ್ ನಾವು ಹೋಗಿ ಕಲಾಸ್.
ಏನ್ ಮಾಡೋಣ ಹೇಳ? ಯವ್ವಾ ಶಾಂತಂ ಪಾಪಂ, ಜನ್ಮ ಕೊಟ್ಟ ತಂದೆವ ನನಗ, ಅವಂಗ ಕುಂದ್ರ ಪಾಪ ಬರ್ತೈತಿ ನನಗ.
ಯಾಕ ತಂದೆ ನಮಗ್ ಪಾಪ ಬರಲ್ಲ ಅಂತ ಕೊಲ್ಲದ ಅವನ, ಅವನ್ ಕೊಂದ್ರ ಲಗ್ಗ ಬರ್ತೈತಿ ಪಾಪ.
ಚೀ ಕಳ್ಳ ಹೋಗ. ವಲ್ಲಪ್ಪ, ನಾ ಆ ಪಾಪ ಅಲ್ಲ ಹೇಳಿದ್ದು, ಪಾಪ ಶಾಪ.
ಮತ್ತೆ ಯಾವ ಪಾಪ? ಪಾಪ ಪಾಪ. ಹ್ಞೂ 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 ಮತ್ತೆ ಹೆಂಗ್ ಮಾಡುದ ಹೇಳ.
ಹ್ಮ್ ಅದು ಒಂದ್ ಕೆಲಸ ಮಾಡೋಣ, ನಾಳೆ ಮುಂಜಾನೆ ಹತ್ತರ ಬಸ್ಸಿಗೆ ನಮ್ಮಪ್ಪ ಊರಿಗೆ ಹೊಂಟಾನ, ಬರೋದು ಸಂಜೆ ಆಗುತ್ತೆ.
ಏನು ಊರ್ಗ್ ಹೊಂಟಾನ? ಹಾ ಹಾ
ಅಷ್ಟೊತ್ತಿನ ಮಟ್ಟ ಮನೆಗೆ ಯಾರನ್ನೂ ಇರಂಗಿಲ್ಲ, ಒಬ್ಬ ಆಕಿನೇ ಇರ್ತೀನಿ.
ಯಾರು ಊರಂಗಿಲ್ಲ.
ಆಗಿದ್ರೆ ನೀ ಅಲ್ಲೇ ಬಾ ಮನೆಗೆ
ಕರೆಕ್ಟ್ ನಾಳೆ ಹತ್ತು ಗಂಟೆಗೆ ನಿಮ್ಮ ಮನೆಗೆ ಬರ್ತಾನ. ನಿಮ್ಮ ಮನ್ಯಾಗ ಒಳಗೆ ಹೋಗುನು, ಕದ ಹಾಕುನು, ಚಿಲಕ ಹಾಕುನು, ಕೊಂಡಿ ಹಾಕುನು, ಕೊಂಡ್ಯಾಗ ನಿಮ್ಮ ಅಪ್ಪನ ಛತ್ರಿ ತುರ್ಕುನು, ನಿಮ್ಮ ಕಾಟಾದ ಮೇಲೆ ಇಬ್ರು ಕೂಡಿ ಹತ್ತನು, ಇದ್ರ ಬದ್ರ ಕುಂದ್ರುನು, ಕುತ್ಕೊಂಡು ಕಚ್ಚ ಕುಚ್ಚ ಕಚ್ಚ ಕುಚ್ಚ ಕಚ್ಚ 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 ಕಚ್ಚ.
ಹಾಕೋನು. ಹಾ ಮತ್ತ ತುರ್ಕೋನು ಹತ್ತೋನು ಕುಂದ್ರೋನು. ಯವ್ವಾ
ಮದ್ವಿ ವಿಷಯ ಮಾತಾಡೋಣ.
ಅಯ್ಯೋ ನನ್ನ ಸೊದ್ದೆ ಇಲ್ಲ, ನಾ ಬ್ಯಾರೆನೆ ತಿಳ್ಕೊಂಡಿದ್ದೆ.
ಈಕೇನ್ ತಿಳ್ಕೊಂತಿಳ ಆಮೇಲೆ? ಒಳಗ್ ಹೋಗೋಣ, ಕದ ಹಾಕೋನು, ಕಾಟ ಹತ್ತನು, ಇದ್ರ ಬದ್ರ ಕುಂದ್ರು. ನಾನ ಮದ್ವೆ ಆಗ್ಲಿ, ಮದ್ವೆ ಆತಂದೆಲ್ಲ ಆಯ್ತು, ಮಾತಾಡ್ ಮುಂದೆ ಅದು ಯಾರಿಗೆ ಬಿಟ್ಟಿಲ್ಲ ಅದು.
ಆತ ಆತ್ ಬಾ, ಮದ್ವಿ ಸುದ್ದಿನಾರ ಮಾತಾಡಕ್ ಹೋಗೋಣ ನಡಿ.
ಹಿಂಗಂದೆ ನಡಿ, ಮತ್ತೆ ಕಾಯ್ದ ಹುರುಪಿನ ಹೋಗಿ ಪಟಕನ ಮದ್ವೆ ವಿಷಯ ಮಾತಾಡ್ ನಡಿ.
ಹ್ಮ್ ಆತ್ ನಡಿ, ಹಂಗಾರ ಹೋಗೋಣ ನಡಿ.
ಲೇ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಪಡ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಕೇಳ ಪಡ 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 ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾ ಮರದಾಗ ಆಕೈತಿ ಧಾಡ ಧಾಡ ಧಾಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾ ಮರದಾಗ ಆಕೈತಿ ಧಾಡ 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 ಧಾಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಚರ್ಮನ ಮಾಮ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಕೆಳ ಪಡ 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 ಕೆಳ ಪಡ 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 ಕೆಳ ಪಡ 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 ಪಡ. ಕೇಸವೃತ್ತಿ ಮಗಳ ಸೂಪರ ಕೊಟ್ಟ ನಿಂತಾಳ ಚಿಕ್ಕಿ ಜಂಪರ. ಸೋದರತ್ತಿ ಮಗಳ ಸೂಪರ ಕೊಟ್ಟ ನಿಂತಾಳ ಈಗ ಚಿಂಬರ. ಎದ ಕಾಣ್ತಾವ ಒಳಗಿನ ಬಂಪರ, ಎದ ಕಾಣ್ತಾವ ಒಳಗಿನ ಬಂಪರ. ಕೊಡುವಂಗ ಆಡ್ತಾಳ ಆಪರ, ಕೊಡುವಂಗ ತರ್ತಾಳ ಆಪರ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಚರ್ಮನ ಮಾಮ. ಮನ ಬುಲೆಟ್ ಗಾಡಿ ಕೆಳ ಪಡ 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 ಕೆಳ ಪಡ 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 ಲ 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 ಲ.
ಏ ಗೂದಿ, ನಾಚಿಕೆ ಬರುವುದಿಲ್ಲವೇ ನಿನ್ನ ಹೇತ ಜನ್ಮಕ್ಕೆ?
ಅದನ್ನ ಚಂದಾಗಿ ಮೊದಲ ನೆಟ್ಟಗ ಅನ್ನ ಕಲಿ.
ನಮ್ ಬಾಯಿ ತುದ್ದಿಲ್ಲ ಏನತ್ತೀವ ಅದ ತರೆ.
ಏ ಅದತ್ತಾರೆ.
ಲೇ ಗೋದಿ, ಇತ್ತಾಗ ನಾನು ಲವ್ ಮಾತಿ, ಇತ್ತಾಗ ಅವನು ಮಾತಿ, ಹಿಂಗಾದ್ರ ತುದ್ದಾಗಂಗಿಲ್ಲ ಇದು. ಬಾಳ ಕೆಟ್ಟ ತುಮಾರದೀನಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ದಿನಕೊಂದ ಸೋಗ ಹಾಕೊಂಡ ಗೆಳತಿ ಹದಗಟ್ಟಿ ದೂರ ಬರಗಟ್ಟಿ. ದಿನಕೊಂದ ಸೋಗ ಹಾಕೊಂಡ ಗೆಳತಿ ಹದಗಟ್ಟಿ.
ಹೋಗ್ಲೇಳ, ಯಾಕೆ ಸಿಟ್ಟಿಗೆ ಬರಾಕತ್ತೀವಿ? ಸಿಟ್ಟಾಗ್ಬೇಡ ನೀನು. ನಾ ಹೇಳೋ ಮಾತು ಒಂದ್ ಸ್ವಲ್ಪ ಪೂರಾನಾರ ಕೇಳು.
ಏಯ್, ಏನ ಸಿಟ್ಟಾಗುವಂತ
ಸಿಟ್ಟ ಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೈತಲ್ಲಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ನಾನು ಹಳ್ಳಿಗೆ ಬರ್ಲ ನನ್ನ ಕಿಚ್ಚಬಾಳೆ ಕಿಚ್ಚಬಾಯಿ ನಿಮ್ಮಂತಾರ ಪ್ರೀತಿ ಮಾಡೋ ಸಂಬಂಧ.
ಯಾಕ ನಿನ್ನ ತೊಗಲೆ ಗೆದಲೆ?
ಏ, ನನ್ನ ಬಾಯಾಗ ಮನಕಾಯ ತುರುಕ.